ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವತ್ತು ಎಕ್ಸಾಮ್ ಸ್ಟಾರ್ಟ್ ಆಗಿದ್ದರೆ ನವೆಂಬರ್ 27ರಂದು ಎಕ್ಸಾಮ್ ನಡೆದಿತ್ತಲ್ಲ, ಇಲ್ಲಿ first shift, second shift, third ಶಿಫ್ಟಲ್ಲಿ ಯಾವ ರೀತಿ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಬಂದಿದ್ದರೆ, ಯಾವ ಟಾಪಿಕ್ ಮೇಲೆ ಜಾಸ್ತಿ ಪ್ರಶ್ನೆಗಳನ್ನು ಕೇಳಿದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇವತ್ತು RRB group ಡಿಗೆ ಸಂಬಂಧಿಸಿದಂತೆ ಎಕ್ಸಾಮನ್ನು ಯಾರೆಲ್ಲ ಬರೆದಿರೋ ನೋಡ್ರಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ನೀವು ಎಷ್ಟು ಪ್ರಶ್ನೆಗಳನ್ನ ಟಚ್ ಮಾಡಿರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಟಚ್ ಮಾಡಿರಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈಗ ಸ್ನೇಹಿತರೆ, ಇವತ್ತು ಎಕ್ಸಾಮ್ ಏನೋ ಸ್ಟಾರ್ಟ್ ಆಗಿತ್ತು. ನಮ್ಮ ಸ್ಟೇಟಿನ ಅಭ್ಯರ್ಥಿಗಳು ಬೇರೆ ಬೇರೆ ಕಡೆ ಬಂದವ್ರಿ. ಅಪ್ಲಿಕೇಶನ್ ಬೇರೆ ಬೇರೆ ಕಡೆ ಹಾಕಿದವ್ರದ್ದು ಬೇರೆ ರಾಜ್ಯಕ್ಕೆ ಬಂದವು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಹಾಕಿದವ್ರದ್ದು ಕೂಡ ಬೇರೆ ಸ್ಟೇಟಿಗೂ ಕೂಡ ಬಂದವ್ರಿ. ಹಾಗಿದ್ದರೆ ಇವತ್ತು ಒಂದನೇ ಶಿಫ್ಟು, ಎರಡನೇ ಶಿಫ್ಟು, ಮೂರನೇ ಶಿಫ್ಟು ಯಾವ್ಯಾವ ರೀತಿ ಕ್ವಶನ್ ಬಂದಿದೆ ನೋಡಿದರೆ ಅದರಲ್ಲಿ ಮುಖ್ಯ ಸ್ನೇಹಿತರೆ, ಪ್ರತಿಯೊಂದು ಶಿಫ್ಟಿಗೆ ಸಂಬಂಧಿಸಿದಂತೆ ಕ್ವಶನ್ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇಲ್ಲೊಂದು ಕಾಲ್ ರೆಕಾರ್ಡ್ ಐತ್ರಿ. ಒಬ್ಬ ಅಭ್ಯರ್ಥಿ ಎಕ್ಸಾಮ್ಗೆ ಹೋಗಿದ್ರಿ, ಅವ್ರು ಸಂಪೂರ್ಣವಾಗಿ ಯಾವ ರೀತಿ ಎಕ್ಸಾಮನ್ನು ಫೇಸ್ ಮಾಡಿದ್ವಿ, ಯಾವ ರೀತಿ ಕ್ವಶನ್ಸ್ ಬಂದಿದೆ ಅಂತೇಳಿ ನಿಮಗೆ ತಿಳಿಸ್ಕೊಟ್ಟಾರ್ರಿ. ಅದನ್ನು ಕೂಡ ನೋಡ್ಕೊಂಬರ್ರಿ.
ಮ್ಯಾಥ್ಸ್ ಚೆನ್ನಾಗಿತ್ತು ಸರ್ ಕ್ವಶನ್ ಪೇಪರ್, ಸ್ವಲ್ಪ ಟಫ್ ಇತ್ತು ಸರ್.
ಇಲ್ಲ, ಯಾವ ರೀತಿ ಟಫ್ ಇತ್ತೇನ?
ಹಾಂ ಹಾಂ ಇಲ್ಲ ಸರ್.
ಹಾಂ.
ಸ್ಟಡೀಸ್ ಚೆನ್ನಾಗಿ ಮಾಡಿದ್ರೆ. ಸೈನ್ಸ್ ಯಾವ ರೀತಿ ಬಂದಿದ್ದು ರೀ?
ಕ್ಯಾನ್ಸಲ್ ಮಾಡಿಬಿಟ್ರು ಸರ್ ರೂಮ್ ಇಲ್ಲ, ನಾವು ಬೇರೆ ಕಡೆ ಹೊಂಟೀವಿ, ಊರಿಗೆ ಹೊಂಟೀವಿ.
ಹಾಂ ಸರ್.
ಸೈನ್ಸ್ ರೀ.
ಸೈನ್ಸ್ ಈಸಿ ಇತ್ತು ಸರ್ ಕ್ವಶನ್ ಪೇಪರ್.
ಈಜಿ ಇತ್ತಾ? ನಾವು ಕಳ್ಸಿದ್ದೆ
ಹಾಂ.
ಹ್ಞೂ ಸರ್.
PDF ಎಲ್ಲ ಹೆಲ್ಪ್ ಆಯ್ತಲ್ವಾ ನಿಮಗೆ?
ಹಾಂ, ಎಲ್ಪ್ ಆಯಿತು ಸರ್.
ಅದಕ್ಕೆ ಕೇಳಲಿಕ್ಕೆ ಹಚ್ಚಿದ್ರಿ.
ನಮ್ಮ ಊರಿಗೆ ಕೆಲ್ಸಮ್ ಸರ್, ನಮ್ಮ ಊರಿಗೆ ಕೆಲ್ಸಮ್ಮ.
GK ಎಷ್ಟು ಟಚ್ ಮಾಡಿರಿ?
GK 5 questions ಏನೋ GK.
లేదు లేదు, వస్తలేదు.
ಅದು ಏನು ಕರೆಂಟ್ ಅಫೇರ್ಸ್ ಬಿಟ್ರೆ ಏನು?
లేదు, వస్తలేదు sir.
ಏನು ಕರೆಂಟ್ ಅಫೇರ್ಸ ಬಿಟ್ರಿ.
Current affairs ಅಲ್ಲ ಸರ್.
ಮತ್ತು ಮ್ಯಾಥಮೆಟಿಕ್ಸು ರೀಸನಿಂಗ್ ಯಾವ ಲೆವೆಲ್ ಇತ್ತು ರೀ?
ಹಾಂ, ರೂಮ್ డేట్ చేయండి సార్.
ಟಫ್ ಇತ್ತೇನು ಈಸಿ ಇತ್ತಾ?
ಮ್ಯಾಥಮೆಟಿಕ್ಸ್ ಸ್ವಲ್ಪ ಟಫ್ ಇತ್ತು. ರೀಸನಿಂಗಲ್ಲಿ 3 ಕ್ವಶನ್ಸ್ ಏನೋ 2 ಕ್ವಶನ್ಸ್ ಅನ್ಕೋತೀನಿ.
ಹಾಂ.
ಹೌದು ರೀ.
ಹಾಂ.
ಚೆನ್ನಾಗಿದೆಲ್ಲ ಎಕ್ಸಾಮು?
ಹ್ಞೂ, ಚೆನ್ನಾಗಾಗಿದೆ.
ಎಲ್ಲಿ ಬಂದಿತ್ತು ರೀ ನಿಮ್ಮದು?
వస్తలేదు సార్, మా రూమ్కి వస్తలేదు సార్.
ನಮ್ದು ಅನಂತಪುರ.
ಅನಂತಪುರನಾ? ಓಕೆ.
ಹಾಂ.
ಎಷ್ಟು 88 ಟಚ್ ಮಾಡಿದ್ದಾ ನೀವು?
ಹಾಂ ಸರ್.
ಓಕೆ ರೀ, ಅದನ್ನೇ ಕೇಳೋಕೆ ಹಚ್ಚಿದ್ದೆ ರೀ.
ಹಾಂ.
ಓಕೆ, thank you ರೀ.
Thanks sir, ನಿಮ್ಮ ನೋಟ್ಸಿಂದ ಯೂಸ್ ಆಯ್ತು.
ಯೂಸ್ ಆಯ್ತಲ್ಲ ರೀ? ಎಲ್ಲ ಯೂಸ್ ಆದವಾ? ಓನ್ಲಿ ಫಾರ್ ನಿಮಗೇನು ಮ್ಯಾಥಮೆಟಿಕ್ಸ್, ರೀಸನಿಂಗ್ ಮತ್ತು GK ಅಷ್ಟೇ ಯೂಸ್ ಆಯಿತಾ?
ಓದಬೇಕಾಯ್ತು. ನಮ್ದು ಎಕ್ಸಾಮ್ ಇತ್ತು ಸರ್, ನಮ್ಮ ಸೆಮ್ ಎಕ್ಸಾಮ್ ಕಾಲೇಜು.
ಹಾಂ ರೀ.
ಅದಕ್ಕೂ ಜಾಸ್ತಿ ಪರ್ಪಸ್ ಕೊಟ್ಟಿದ್ದು, ಜಾಸ್ತಿ ಕೊಟ್ಟಿರಲಿಲ್ಲ, ಮುಂಚೆ ಓದಿದ್ದು.
ಮುಂಚೆ ಓದಿದ್ರಾ?
ಹಾಂ.
ಅದನ್ನೇ ಕೇಳಿದ್ದು ರೀ. ಓಕೆ ರೀ.
Hello sir.
ಹಾಂ ರೀ.
SC ಅವ್ರಿಗೆ ಎಷ್ಟು ಕಟ್ ಆಫ್ ಇರುತ್ತೆ sir?
Cut off depends upon exam shift ಮೇಲೆ ಹೋಗುತ್ತೆ ರೀ ಅದು.
ಹಾಂ ಹಾಂ.
ಅಲ್ಲಿ ಮತ್ತೆ ನಿಮಗೆ ಮಾರ್ಕ್ಸ್ ಆ್ಯಡ್ ಮಾಡ್ತಾರೆ ರೀ. ಎಕ್ಸಾಮ್ ಶಿಫ್ಟ್ ಯಾವ ರೀತಿ ಇರುತ್ತಲ್ಲ
ಯಾವ? ಹಾಂ.
ಅದನ್ನು ನೋಡಿಕೊಂಡು ಟಫ್ ಇತ್ತಂದ್ರೆ ಜಾಸ್ತಿ ಮಾರ್ಕ್ಸ್ ಬರ್ತಾವೆ ರೀ.
ಅದು ನಾರ್ಮಲೇಷನ್ ಮಾರ್ಕ್ಸ್ ಅಂತ ಬರ್ತಾರೆ ರೀ.
ಹಾಂ ಸರ್.
ಅದು ಸ್ವಲ್ಪ ಟಫ್ ಇತ್ತಂದ್ರೆ ಸ್ವಲ್ಪ ನಾರ್ಮಲೇಷನ್ ಮಾರ್ಕ್ಸ್ ಜಾಸ್ತಿ ಕೊಡ್ತಾರೆ ರೀ, ಈಸಿ ಇತ್ತಂದ್ರೆ ಕಡಿಮೆ ಬರುತ್ತೆ ರೀ ಅದು.
ಹಾಂ. ಹ್ಞೂ.
ನಿಮ್ಮ ಆಲ್ ಓವರ್ ಇಂಡಿಯಾ ಏನು ಎಕ್ಸಾಮ್ ನಡೆಸಿರ್ತಲ್ಲ ನಿಮ್ಮ ಶಿಫ್ಟು, ಅದು ನಿಮ್ಮ ಶಿಫ್ಟಿಗೆ ಸಂಬಂಧಿಸಿದಂತೆ ನಿಮ್ದು ನಾರ್ಮಲೇಷನ್ ಮಾರ್ಕ್ಸ ಬೇರೆ ರೀ, ಬೇರೆ ಶಿಫ್ಟಿಗೆ ಬೇರೆ ರೀತಿಯೇ ಇರುತ್ತೆ ರೀ.
ಹಾಂ. ಹಾಂ ಹಾಂ. ಹಾಂ, ಇದು ಶಿಫ್ಟಿಂಗ್ ಟೂದು ಇದು ವೀಡಿಯೋ ಏನು ಮಾಡೋ ಹಾಕಲ್ಲೇನು ಸರ್, ಕೀ ಆನ್ಸರ್?
ಇಲ್ಲ, ಅದು ಕ್ವಶನ್ ಸಿಗಲ್ಲ ರೀ. ಯಾರು ನಿಮ್ಮಂಥವ್ರು ಯಾರೋ ಸ್ಟೂಡೆಂಟ್ ಏನಾದರೂ ಹೇಳಿದ್ರೆ ಸಿಕ್ಕರೆ ರೀ.
ಹಾಂ, ಅಷ್ಟು ಕ್ವಶನ್ಸ್ ಎಲ್ಲಿ ಅಂತ?
ಎಲ್ಲ ಬರೀ ಒಂದು ಅದ ರೀ, ಭಾಳ ಆದ್ರೆ ಒಂದು 10-20 ಸಿಗ್ತಾವೆ ರೀ.
ಹಾಂ.
ಅಷ್ಟು ಉಳ್ದಿದ್ದೆಲ್ಲ ಸಿಗಲ್ಲ ರೀ. ಅಂದ್ರೆ ನೀವು ಯಾವ ಲೆವೆಲ್ ಇತ್ತಂದ್ರೆ ಇದನ್ನು ನೋಡಿಕೊಂಡು ಆ ರೀತಿ ಎಕ್ಸಾಮ್ ಕ್ವಶನ್ಸನ್ನು ಪ್ರಿಪೇರ್ ಮಾಡಿ ಮಾಡ್ಬೋದು ರೀ ನಾ ರೀ.
ಹ್ಞೂ. ಹಾಂ.
ಸರಿ, ನಿಮ್ದಂತೂ ಚೆನ್ನಾಗಿದೆ ಅಲ್ಲ ರೀ?
ಹಾಂ, ಪರವಾಗಿಲ್ಲ ಸರ್.
ಇಲ್ಲ, ನಾವು ನೋಟ್ಸ್ ಕೊಟ್ಟಿದ್ದು ನಿಮಗೆ ಸಫಿಷಿಯೆಂಟ್ ಆಗಿದೆಯಲ್ಲ?
ಹ್ಞೂ, ಆಗೈತೆ.
ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೆ GKಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಉತ್ತರ ಇರೋದು ಮತ್ತು ಡೀಟೇಲ್ಸ್ ನೋಟ್ಸು, ಮತ್ತು ಅದೇ ರೀತಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 2000ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದ್ರಿ. ಇದನ್ನು ಸೈನ್ಸ್ಗೆ ಸಂಬಂಧಿಸಿದಂತೆ ಇದನ್ನಿಷ್ಟು ಓದಿದ್ರೆ ಸಾಕ್ರಿ, ಮತ್ತು ಬೇರೆ ಏನು ಓದುವ ಅವಶ್ಯಕತೆ ಇಲ್ಲ ರೀ. ಸಾಕಷ್ಟು ಕ್ವಶನ್ ಇವತ್ತು ಶಿಫ್ಟ್ ಏನು ನಡೆದಿತ್ತಲ್ಲ, ಈ ಶಿಫ್ಟಲ್ಲಿ ಸಾಕಷ್ಟು ಕ್ವಶನ್ಗಳು ಕೂಡ ಬಂದವ್ರಿ. ಇವತ್ತಿನ ಶಿಫ್ಟ್ನಾಗ ಆಲ್ಮೋಸ್ಟ್ ಎಲ್ಲ ಕ್ವಶನ್ಗಳು 25ಕ್ಕೆ ಒಂದು 22, 20ರವರೆಗೂ ಕೂಡ ಇವತ್ತು ಕ್ವಶನ್ಗಳು ಕೂಡ ಬಂದವ್ರಿ. ಇನ್ನು ಅದೇ ರೀತಿ ನಿಮಗೆ ಮೆಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದ ಡೀಟೇಲ್ಸ್ ನೋಟ್ಸ್ ಕೂಡ ಇರುತ್ತೆ. ಮತ್ತು ನಿಮಗೆ ಓಲ್ಡ್ ಕ್ವಶನ್ ಪೇಪರಲ್ಲಿ ಭಾಳ ಯೂಸ್ ಆಗೈತೆ ರೀ ಇವತ್ತು ಕ್ವಶನ್ ಪೇಪರ್ದಾಗ ರೀ. ಯಾಕಂದ್ರೆ ಅಲ್ಲಿ ಯಾವ ರೀತಿ ಕ್ವಶನ್ ಕೇಳಿದ್ರೆ, ಯಾವ ರೀತಿ ಮೆಥಡ್ ಇತ್ತು, ಅದರಲ್ಲೂ ಮೆಥಮೆಟಿಕ್ಸ್ ರೀಸನಿಂಗು ಇಂಪಾರ್ಟೆಂಟ್ ಯಾವ ರೀತಿ ಇತ್ತು ಅಂತೇಳಿ ಇಲ್ಲಿ ಪ್ರಿಪೇರ್ ಆಗೋರಿಗೆ ಭಾಳ ಯೂಸ್ಫುಲ್ ಆಗತ್ತೆ ರೀ. ಮತ್ತು ಇನ್ನು ಕರೆಂಟ್ ಅಫೇರ್ಸಿಗೆ ಸಂಬಂಧಿಸಿದಂತೆ ಪ್ರತಿ ತಿಂಗಳು ಕೂಡ 200ರಿಂದ 250ವರೆಗೂ ಕೂಡ ಕ್ವಶನ್ಸ್ ವಿತ್ ಆನ್ಸರ್ ಇರೋದೈತ್ರಿ. ಅದು ಕೂಡ ಇವತ್ತು ಭಾಳ ಹೆಲ್ಪ್ ಆಗೈತೆ ರೀ. ಇವತ್ತು ಜಾಸ್ತಿ ಕೇಳಿದ ಕ್ವಶನ್ GK ಒಳಗೆ GK ಏನು ಕೇಳ್ರಿ ಜಾಸ್ತಿ, ಬರೀ ಕೇಳಿದ ಕರೆಂಟ್ ಅಫೇರ್ಸ್ ರೀ. 8-10 ಕ್ವಶನ್ಗಳು ಈಗ ಪ್ರತಿ ಶಿಫ್ಟಲ್ಲಿ ಕೂಡ GKಗೆ ಸಂಬಂಧಿಸಿದಂತೆ ಬಂದವ್ರಿ. ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತಾರೆ. 70 to 80% syllabus cover ಆಗಿರೋದು. ಡೀಟೇಲ್ಸ್ ನೋಟ್ಸ್, ಕೈ ಬರೋದು ನೋಟ್ಸ್ ಕೂಡ ಕಳಿಸ್ತೀವಿ ರೀ. ನೋಟ್ಸ್ ಸೇರಿ ಕೇವಲ ನಿಮಗೆ 300 ರೂಪಾಯಿ ಅಲ್ರಿ. ಇವಾಗ ಎಕ್ಸಾಮ್ ಸಮೀಪ ಮತ್ತು ಎಕ್ಸಾಮ್ ಸ್ಟಾರ್ಟ್ ಆದ ಕಾರಣ ಕೇವಲ 150 ರೂಪಾಯಿ ಏನಿಲ್ಲತ್ತ, 150 ರೂಪಾಯಿ ಏನಿರ್ತದೆ. ಯಾರಿಗಾದರೂ ನೋಟ್ಸ್ ಈ ನೋಟ್ಸ್ ಬೇಕಾಯ್ತು, ಕೆಳಗಡೆ ಕಾಣೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಬೋದು ರೀ. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಸ್ನೇಹಿತರೆ, ಇವತ್ತು ಎಕ್ಸಾಮ್ ಏನೋ ನಡೀತಿ. ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಗಳು ಬಂದಿದ್ದಪ್ಪ ಅಂದ್ರೆ, ಆಲ್ರೆಡಿ ಒಬ್ಬರು ಸ್ಟೂಡೆಂಟ್ ಹೇಳಿದ್ರೆ ಅವರು ಕೂಡ ಕೇಳಿ, ಅವ್ರು ಒಟ್ಟಾರೆಯಾಗಿ 88+ ಕ್ವಶನ್ಸ್ ಟಚ್ ಮಾಡಿರತ್ರಿ. ಅದರಲ್ಲಿ ಒಂದಿಷ್ಟು ತಪ್ಪುಗಳು ಕೂಡ ಆಕ್ಕಾವ್ರಿ. ಮತ್ತು ಅದ್ರ ಜೊತೆಗೆ ಅವ್ರು ಇಲ್ಲಿ GK ರೀ, ಕರೆಂಟ್ ಅಫೇರ್ಸ್ 5 ಕ್ವಶನ್ ಬಿಟ್ಟು ಬಂದಾರೆ. ಮತ್ತು ನಿಮಗೆ ರೀಸನಿಂಗ್ಗೆ ಸಂಬಂಧಿಸಿದಂತೆ 3 ಪ್ರಶ್ನೆ ಬಿಟ್ಟಾರ. ಮತ್ತು ಅದೇ ರೀತಿ ನಿಮಗೆ ಮೆಥಮೆಟಿಕ್ಸ್ ಒಂದು 2 ಬಿಟ್ಟಾರೆ. ಒಟ್ಟಾರೆಯಾಗಿ ಇಷ್ಟೆಲ್ಲ ಅವರು ಮಾಡ್ಯಾರ. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ರೀಸನಿಂಗ್ ಸ್ವಲ್ಪ ಈಸಿ ಲೆವೆಲ್ ಇತ್ತು ರೀ. ಇವ್ರು ಬಿಟ್ಟರೆ ಉಳ್ಕೆದಾರೆಲ್ಲ ಆಲ್ಮೋಸ್ಟ್ ಎಲ್ಲ ಔಟ್ ಆಫ್ ಔಟ್ ಕ್ವಶನ್ಗಳನ್ನು ಟಚ್ ಮಾಡಿ ಬಂದಾರೆ. ಮತ್ತು ಅದ್ರ ಜೊತೆಗೆ ಮೆಥಮೆಟಿಕ್ಸ್ ಏನೈತಲ್ಲ, ಮೆಥಮೆಟಿಕ್ಸ್ ಸ್ವಲ್ಪ ಟಫ್ ಇತ್ತು ರೀ. ಒಂದು 50% ಏನೋ ಒಂದು 10 ಕ್ವಶನ್ ಏನಿರ್ತಾವಲ್ಲ ಸ್ವಲ್ಪ ಈಸಿ ಲೆವೆಲ್ ಇರ್ತಾವೆ ರೀ, ಉಳಿದಿದ್ದು ಸ್ವಲ್ಪ ಟಫ್ ಬಂದವ್ರಿ. ಅದಕ್ಕಾಗಿ ನೀವು ಆದಷ್ಟು ಆಲ್ರೆಡಿ ಮೊನ್ನೆ ಎಕ್ಸಾಮನ್ನು ಬರಿಬೇಕಾದ್ರೆ ಯಾವ ರೀತಿ ರೂಲ್ಸನ್ನು ಫಾಲೋ ಮಾಡ್ಬೇಕಂತ ಹೇಳಿದಾರೆ, ಆ ರೀತಿ ರೂಲ್ಸನ್ನು ಫಾಲೋ ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ ರೀ.
ನೀವು ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ 60 ನಿಮಿಷ ಕೊಡಿರಿ, GKಗೆ ಮತ್ತು ಅದೇ ರೀತಿ ಸೈನ್ಸ್ಗೆ 30 ನಿಮಿಷ ಕಡ್ಡಾಯವಾಗಿ ಕೊಡಿರಿ. ಏನಾರ GKದಾಗ ಮತ್ತು ಅದೇ ರೀತಿ ನಿಮ್ಮದು ಸೈನ್ಸ್ದಾಗ ಟೈಮ್ ಉಳಿತಪ್ಪ ಅಂದ್ರೆ ಅದನ್ನು ಮತ್ತೆ ನಿಮಗೆ ಅಲ್ಲಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ ಕೊಡಕ್ಕೆ ಬರುತ್ತೆ ರೀ. ಫಸ್ಟ್ ಯಾವ್ದನ್ನಾದರೂ ಬಿಡಿಸ್ರಿ, ಡಿಪೆಂಡ್ಸ್ ಅಪ್ಪ ನಿಮ್ಮ ಮೇಲೆ ಬಿಟ್ಟಿದ್ರಿ. ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ನೀವು ಮ್ಯಾಥಮೆಟಿಕ್ಸ್ ರೀಸನಿಂಗ್ 60 ನಿಮಿಷ ಆದರೂ ಕೊಡಬೇಕು ರೀ, ತಿಳಿತಲ್ಲ? ಇಲ್ಲಾಂದ್ರೆ ನೀವು ಮ್ಯಾಥಮೆಟಿಕ್ಸ್ ರೀಸನಿಂಗ್ ಫಸ್ಟಿಗೆ ಬಿಡಿಸಿದ್ರಂದ್ರೆ ನಿಮ್ಮದು 60 ನಿಮಿಷ ಆದ ತಕ್ಷಣ ನೀವು ಬಿಟ್ಟು GKಗೆ ಹೋಗ್ರಿ. ಎಂಥ ಕ್ವಶನ್ ಇದ್ದರೂ ಬಿಟ್ಟು ಹೋಗ್ರಿ. ಯಾಕಪ್ಪ ಅಂದ್ರೆ ನೀವು ಇಲ್ಲಿ ಫಸ್ಟಿಗೆ ರೀಸನಿಂಗ್ ತೊಗೊಂಡ್ರೆ ತಿಳ್ಕೊರಿ, ರೀಸನಿಂಗ್ ಎಲ್ಲ ಕವರ್ ಮಾಡಿಬಿಡ್ತೀರಿ. ಒಂದು 30 ಅಥವಾ 25 ನಿಮಿಷದಾಗ ಕವರ್ ಮಾಡಿದ್ರೆ ತಿಳ್ಕೊರಿ. ಇನ್ನು ಉಳಿದಿದ್ದು 25 ಕ್ವಶನ್ ಏನದಲ್ಲ ಮೆಥಮೆಟಿಕ್ಸಿಗೆ ಟೈಮ್ ಹಿಡಿತಾರೆ. ಮೆಥಮೆಟಿಕ್ಸ್ ನೀವು ಬಿಡಿಸೋ ಮುಂದೆ ಟೈಮ್ ನೋಡಂಗ್ರೆ ಹಂಗೆ ಬಿಡಿಸುತ್ತಾ ಬಿಡಿಸುತ್ತಾ ಹೋಗಿ ಟೈಮ್ 70 ಅಥವಾ 80 ನಿಮಿಷ ಬಂತಂದ್ರೆ ಅವಾಗ ನೀವು ಏನಾದರೂ GK touch ಮಾಡಕ್ಕೆ ಹೋದ್ರಂದ್ರೆ ನಿಮಗೆ ಇಲ್ಲಿ ಬಂದಿದ್ದು 55 ಮಾರ್ಕ್ಸ್, ತೊಗೊಂಡಿದ್ದು ಟೈಮ 75ರಿಂದ 80 ನಿಮಿಷ, 10 ನಿಮಿಷದಾಗ ಒಟ್ಟು GK cover ಮಾಡೋಕ್ಕಾಗಂಗಿಲ್ಲ ರೀ. ಅದಕ್ಕಾಗಿ ಮೊದಲಿಗೆ 60 ನಿಮಿಷ ಮೆಥಮೆಟಿಕ್ಸ್ ರೀಸನಿಂಗ್ ಕೊಡಿರಿ. ಇಲ್ಲಪ್ಪ ಅಂದ್ರೆ ಫಸ್ಟಿಗೆ ನಾವು GKನ ಬಿಡಿಸ್ತೀವಿ ಅಂದ್ರೆ GKಗೆ 30 ನಿಮಿಷ ತೊಗೋರಿ. 30 ನಿಮಿಷ ಆದ ತಕ್ಷಣ ಅಥವಾ ಒಂದು 25 ನಿಮಿಷದಾಗೈತೆ ಆಲ್ಮೋಸ್ಟ್ ಹಾಕವ್ರಿ. 25-30 ನಿಮಿಷದಾಗ ಆನ್ಲೈನ್ ಕ್ವಶನ್ಸ್ ಇದ್ದು ಅಂದ್ರೆ ಡೈರೆಕ್ಟ್ ಈಜಿ ಆನ್ಸರ್ ಬಂದ್ಬಿಡ್ತ್ರಿ. ಫಸ್ಟಿಗೆ ಏನಿರುತ್ತಲ್ಲ ಎಲ್ಲ ಟಾಪ್ ಇದು ಬಿಟ್ಟು ಬಿಡ್ರಿ, ಹಂಗೆ ಬರೀ ಕ್ವಶನ್ ವಿತ್ ಆನ್ಸರ್ ನೋಡ್ಕೊತ ಹೋಗ್ರಿ. ಯಾವೆಲ್ಲ ಕರೆಕ್ಟ್ ಹಾಕೋ ಸೇವ್ ಮಾಡಿ ಬಿಟ್ಬಿಡ್ರಿ, ಪಿಕ್ಸ್ ವಾಪಸ್ ಒಂದು ಟಚ್ ಮಾಡೋಕೆ ಹೋಗ್ಬೇಡ್ರಿ. ಡೌಟ್ ಇದನ್ನು ಆಲ್ರೆಡಿ ಯಾವ ಕಲರ್ ಇದು ಬರುತ್ತಲ್ಲ ಅಲ್ಲಿ ಅದನ್ನು ಸೇವ್ ಅಂಡ್ ರಿವ್ಯೂ ಅಂತೇಳಿ ವಾಪಸ್ ಹಾಕಿದ್ರಪ್ಪ ಅಂದ್ರೆ ನೆಕ್ಸ್ಟ್ ನೀವು ಬಂದಾಗ ಅದನ್ನು ಟಚ್ ಮಾಡಿ ಕೂಡ ನೋಡ್ಕೋಬೋದು. ಇಲ್ಲ ಹಂಗೆ ಬಿಟ್ಟಂದ್ರೆ ರೆಡ್ ಕಲರ್ ಬರುತ್ತೆ, ನೀವು ಆನ್ಸರ್ ಮಾಡಿದ್ರೆ ಗ್ರೀನ್ ಕಲರ್ ಬರ್ತದೆ. ಈ ರೀತಿ ಎಲ್ಲ ಬರುತ್ತೆ, ಇವನ್ನೆಲ್ಲ ಕೂಡ ಯೂಸ್ ಮಾಡ್ಕೋರಿ. ಇಲ್ಲಿ ಟೈಮನ್ನು ಕವರ್ ಮಾಡ್ಕೋಬೇಕಂದ್ರೆ 60 ನಿಮಿಷ ಮ್ಯಾಥಮೆಟಿಕ್ಸ್ ರೀಸನಿಂಗು, 30 ನಿಮಿಷ GK ಮತ್ತು ಸೈನ್ಸ್ಗೆ ಮಾಡಿರಿ.
ಇದನ್ನ ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳಾಕತ್ತೀವಪ್ಪ ಅಂದ್ರೆ ಇವತ್ತು ಒಂದಿಷ್ಟು ಹುಡುಗರು ಅದ ತಪ್ಪು ಮಾಡ್ಯಾರ ರೀ. ಮೊದಲ ಮ್ಯಾಥಮೆಟಿಕ್ಸ ಬಿಟ್ಟಾರ, ಬಿಡಿಸ್ಯಾರ ರೀ. ಬಿಡ್ಸಲಕ್ಕ ಏನು ತೊಂದರೆ ಇಲ್ಲ ರೀ, ಬಟ್ ಟೈಮ್ ನೋಡ್ಕೊಂಡಿಲ್ಲ ರೀ. ರೀಸನಿಂಗ್ ಏನೋ ಜಲ್ದಿ ಮುಗ್ದೈತಿ, ಯಾಕಂದ್ರೆ ರೀಸನಿಂಗ್ ಒಂದಿಷ್ಟು ಕ್ವಶನ್ ಈಸಿ ಬಂದಿತ್ತು ಅವ್ನು ಜಲ್ದಿ ಮುಗಿಸ್ಕೊಂಡಾರ ರೀ. ಮ್ಯಾಥಮೆಟಿಕ್ಸ್ ಒಂದು ಅಂತಂದ್ರೆ 10 ಕ್ವಶನ್ಸ್ ಏನಿದ್ದಲ್ಲ ಈಸಿ ಇದ್ದವನು ಬಿಡಿಸ್ಯಾರ, ಇನ್ನೊಂದು 15 ಕ್ವಶನ್ ಅದಾವ ಇನ್ನೊಂದು ಬಿಡ್ಸ್ಕೊಂಡು ಹೋಗೋಣ ಅಂತೇಳಿ ಟೈಮ್ ನೋಡ್ಲಾರ ಹಂಗೆ ಬಿಡಿಸ್ಯಾರ ರೀ. ಬಿಡಿಸೋತ್ಲೆ ಟೈಮ್ ಭಾಳ ಬಿಟ್ಟತ್ರಿ. ಇದರಿಂದಾಗಿ ಅವ್ರೊಂದು 25 ಕ್ವಶನ್ನ ಟಚ್ ಮಾಡ್ಲಾರ ಬಂದಾರ ರೀ. ಇದು ನಿಮ್ಗೆ ಲುಕ್ಷ ನಿಮ್ಗೆ ರೀ. ಯಾಕಂತ ತಿಳ್ಕೊರಿ, 60 ನಿಮಿಷ ಆದಮೇಲೆ ತಕ್ಷಣ ಬಿಟ್ಟು ಹೋದ್ರಂದ್ರೆ 10 ಕ್ವಶನ್ ಉಳಿದಿದ್ದು ಅಂದ್ರೆ ಅದನ್ನ ಮ್ಯಾಥಮೆಟಿಕ್ಸ್ ಕೈಯೇ ಬಿಡ್ರಿ. ಯಾಕಂದ್ರೆ ಟೈಮ್ ಭಾಳ ಹಿಡ್ಕೊಂಡು ಬಿಡ್ತಾರೆ ಅದು. ಯಾಕಂದ್ರೆ ಟಫ್ ಇರ್ತಾವೆ, ಅವ್ನು ಬಿಡ್ಸೋತ ಕುಂತಂದ್ರೆ ಲೇಟ್ ಆಗ್ತಿರ್ತದೆ. ಅದಕ್ಕಾಗಿ ನೀವು ಮೊದಲು ಏನ್ರಿಗೆ ಇದೇನಿದೆಯಲ್ಲ GK ಮತ್ತು ಸೈನ್ಸ್ ಬಿಡ್ಸೊಂದು ಆದಮೇಲೆ ಮತ್ತೆ ಟೈಮ್ ಉಳಿತಂದ್ರೆ ಅಂದ್ರೆ ಅಲ್ಲಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ 60 ನಿಮಿಷ ಕೊಟ್ಟಿರ್ತಾರಲ್ಲ, ಅದು ಮುಗಿದ ತಕ್ಷಣ 60 ನಿಮಿಷ ಆದಮೇಲೆ ಇಲ್ಲಿ ನೀವು GK ಮತ್ತು ಅದೇ ರೀತಿ ನಿಮಗೆ ಸೈನ್ಸನ್ನು ಬಿಡ್ಸಕ್ಕೆ ಬಂದ್ರಂದ್ರೆ ಅಲ್ಲಿ 30 ನಿಮಿಷ ಇರುತ್ತೆ. ಆ 30 ನಿಮಿಷ ಒಳಗೆ ನೀವೇನಾದರೂ ಒಂದು 20 ನಿಮಿಷ ಒಳಗೆ 45 ಕ್ವಶನು ಬಿಡಿಸಿದ್ರಂದ್ರೆ ಇನ್ನೂ 10 ನಿಮಿಷ ಉಳಿತಲ್ಲ, ಅದನ್ನು 10 ನಿಮಿಷ ಮತ್ತೆ ಮ್ಯಾಥಮೆಟಿಕ್ಸ್ ರೀಸನಿಂಗ್ ಕೊಟ್ರಂದ್ರೆ ಇಲ್ಲಿ ನಿಮ್ದು ಜಾಸ್ತಿ ಸ್ಕೋರ್ನೂ ಆಗ್ತದೆ ರೀ. ಇಲ್ಲಿ ಎಲ್ಲ ಟಾಪಿಕ್ನು ಕವರ್ ಹಾಕೋ ಮತ್ತು ಎಲ್ಲ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ ರೀ. ಇವತ್ತು ಎಲ್ಲರೂ ಕೂಡ ಮ್ಯಾಥಮೆಟಿಕ್ಸ್ ರೀಸನಿಂಗ್ ಏನು ಭಾಳ ಟೈಮ್ ಏನು ಕೊಟ್ಟಾರಲ್ಲ ಅವ್ರು ನಿಮಗೆ ಇಲ್ಲಿ GK ಕ್ವಶನ್ಸನ್ನು ಭಾಳ ಬಿಟ್ಟು ಬಂದಾರೆ. GK questions ಬಿಡಕ್ಕೆ ಹೋಗ್ಬೇಡ್ರಿ. GK question ಬಿಟ್ರೆ ಅಂದ್ರೆ ಇಲ್ಲಿ ನಿಮಗೆ ಜಾಸ್ತಿ ಕ್ವಶನ್ ಉಳಿದು ಬಿಡ್ತಾರೆ. ನೀವು ಇಲ್ಲಿ 70-80 ನಿಮಿಷ ಬರೀ 55 ಮಾರ್ಕ್ಸ್ ತೊಗೊಂಡ್ರೆ ಅಂದ್ರೆ ನಿಮಗೆ ಲಾಸ್ ಆಗ್ತದೆ ರೀ. ಅದಕ್ಕಾಗಿ ಅಲ್ಲಿ 60 ನಿಮಿಷ ತೊಗೊಂಡು ಇಲ್ಲಿ GKಗೆ ಮತ್ತು ಅದೇ ರೀತಿ ಸೈನ್ಸ್ಗೆ 30 ನಿಮಿಷ ಕೊಟ್ರಂದ್ರೆ ಎಲ್ಲ ಕೂಡ ಟಾಪಿಕ್ ಕವರ್ ಆಗುತ್ತೆ ಮತ್ತು ನಿಮ್ಮದು ಸ್ಕೋರ್ ಕೂಡ ಜಾಸ್ತಿ ಆಗ್ತದೆ ರೀ.
ಆದಷ್ಟು ಓಲ್ಡ್ ಕ್ವಶನ್ ಪೇಪರ್ ಬಿಡಿಸ್ರಿ. ನಾ ಆಲ್ರೆಡಿ ನಮ್ಮ ನೋಟ್ಸನ್ನು ತೆಗೆದುಕೊಂಡು ಅಭ್ಯರ್ಥಿಗಳಿಗೆ ಓಲ್ಡ್ ಕ್ವಶನ್ ಪೇಪರ್, ಅದರಲ್ಲಿ ಮೊನ್ನೆ ತಾನೇ NTPCದ ಎಕ್ಸಾಮ್ ಏನು ನಡೀತಲ್ಲ, ಅದರಲ್ಲಿರೋ ಪ್ರಶ್ನೆಗಳು ಭಾಳ ಬಂದಾವಂತ ಒಂದು ಇಬ್ಬರು ಹೇಳಿದ್ರಿ ಹುಡುಗರು. ಅದರಲ್ಲಿರೋ ಕ್ವಶನ್ ಮೆಥಮೆಟಿಕ್ಸ್, ರೀಸನಿಂಗ್ ಅವ್ನು ಬಿಡಿಸಿದ್ರಂದ್ರೆ ನಿಮ್ಗೆ ಆರಾಮಾಗಿ ಗ್ರೂಪ್ ಡಿ ಎಲ್ಲ ಕವರ್ ಆಗಿಬಿಡ್ತಾರೆ. ಈ ಥರ ಮತ್ತು ಅದ್ರ ಜೊತೆಗೆ ಇಲ್ಲಿ ಕರೆಂಟ್ ಅಫೇರ್ಸ್ ಕೂಡ ಕೇಳ್ಯಾರಿ. ಕರೆಂಟ್ ಅಫೇರ್ಸ್ ಎಲ್ಲಿ ಮಟ್ಟ ಕೇಳ್ಯಾರಂದ್ರೆ 2024ರದ್ದು ಒಂದು ಪ್ರಶ್ನೆ ಬಂದಿಲ್ಲ ರೀ, ಬಂದಿದ್ದು 2025ರದ್ದು ರೀ. ಆಗಸ್ಟ್ ಮಟ್ಟ ಕೇಳ್ಯಾರ, ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಕೇಳ್ಯಾರಿ. ಆಲ್ಮೋಸ್ಟ್ ಜಾಸ್ತಿ ಕೇಳಿದ್ದು ಆಗಸ್ಟ್ ಮಟ್ಟ ರೀ. ನಿಮ್ಗೆ ಓದಕ್ಕೆ ಆಗೋದಿಲ್ಲ ಅಂದರೂ ಕೂಡ ಆಗಸ್ಟ್ ಮಟ್ಟ ಆದರೂ ಕೂಡ ಓದ್ಕೊಂತ ಹೋಗ್ರಿ. ನಾವು ನೋಟ್ಸ್ ತೊಗೊಂಡವ್ರಿಗೆ ಆಲ್ರೆಡಿ ನಿಮಗೆ ಇದನ್ನು ಕರೆಂಟ್ ಅಫೇರ್ಸ್ದು ಆಲ್ರೆಡಿ ಸೆಪ್ಟೆಂಬರ್ವರೆಗೂ ತೊಗೊಂಡವ್ರಿಗೆ ಸೆಪ್ಟೆಂಬರ್ವರೆಗೂ ಕೂಡ ಕೊಟ್ಟಿವಿ ರೀ. ಅದರಲ್ಲಿ ಬರೀ ಕ್ವಶನ್ಸ್ ವಿತ್ ಆನ್ಸರ್ ಓದಿದ್ರು ಕೂಡ ನಿಮಗೆ ಎಲ್ಲ ಕೂಡ ಕವರ್ ಆಗ್ತಾವೆ ರೀ. ಕರೆಂಟ್ ಅಫೇರ್ಸ್ದಾಗ GK ಓದೋದು ಕಡಿಮೆ ಮಾಡಿರಿ, ಈಗ ಕರೆಂಟ್ ಅಫೇರ್ಸ್ ಓದ್ರಿ, ಯಾಕಂದ್ರೆ ಕರೆಂಟ್ ಅಫೇರ್ಸ್ ಜಾಸ್ತಿ ಕೇಳಕತ್ತಾರೆ ರೀ. ಈ ಥರ ಈಗ ಆಲ್ರೆಡಿ GK ಓದಿದ್ರಂದ್ರೆ ಈಗ ನೆಕ್ಸ್ಟ್ ಈಗ ಕರೆಂಟ್ ಅಫೇರ್ಸ್ ಓದ್ಕೊರಿ, ಇದರಿಂದ ಎಲ್ಲ ಕೂಡ ನಿಮ್ಗೆ ಕವರ್ ಆಗ್ತದೆ ರೀ. ಈ ಥರ ಸ್ನೇಹಿತರೆ, ಇವತ್ತು RRB group ಡಿಗೆ ಸಂಬಂಧಿಸಿದಂತೆ ಶಿಫ್ಟ್ 1, ಶಿಫ್ಟ್ 2, ಶಿಫ್ಟ್ 3ಗೆ ಸಂಬಂಧಿಸಿದಂತೆ ಕ್ವಶನ್ಸು ಒಂದಿಷ್ಟು ಟಪ್ಪುನು ಬಂದಾವ್ರಿ, ಒಂದಿಷ್ಟು ಈಜಿನೂ ಬಂದಾವ್ರಿ. ಒಂದು ಆಲ್ಮೋಸ್ಟ್ ಎಲ್ಲ ಒಂದು 70 to 80% ಈಜಿನ ಅದಾವ್ರಿ, ಉಳಿದಿದ್ದೆಲ್ಲ ಕೂಡ ಟಫ್ ಅದಾವ್ರಿ. ಅದರಲ್ಲಿ ಮೆಥಮೆಟಿಕ್ಸಿಗೆ ಭಾಳ ಟೈಮ್ ಯಾರ್ಯಾರು ಕೊಟ್ಟಿರಿ ನೋಡಿರಿ, ಅವರಿಗೆ ಮುಂದಿನ ಟಾಪಿಕನ್ನು ಕವರ್ ಮಾಡೋಕ್ಕಾಗಿಲ್ಲ ರೀ. ಎಷ್ಟೊಂದು ಪ್ರಶ್ನೆ ಕೂಡ ಬಿಟ್ಟಿದ್ದುಂಟ್ರಿ. ಒಬ್ಬ ಅಭ್ಯರ್ಥಿ ಆಲ್ರೆಡಿ 25 ಪ್ರಶ್ನೆ ಬಿಟ್ಟನ್ರಿ. ಫಸ್ಟಿಗೆ ಮೆಥಮೆಟಿಕ್ಸ್ ಇಟ್ಕೊಂಡ್ರಿ, ಮೆಥಮೆಟಿಕ್ಸ್ ಹಿಡ್ಕೋರಿ ಫಸ್ಟ್. ಬಟ್ ನೀವು ಮೆಥಮೆಟಿಕ್ಸ್ ರೀಸನಿಂಗ್ ಅಂತೇಳಿ 60 ನಿಮಿಷ ಏನು ಮೀಸಲಿಟ್ಟಿರ್ತಾರೆ ಅಷ್ಟ್ರಾಗ ಎಲ್ಲ ಮುಗಿಸೋಬೇಕ್ರಿ. ಇಲ್ಲಪ್ಪ ಆಗಲಿಲ್ಲ ಅಂದ್ರೆ ಅದನ್ನು ಕೈಯೇ ಬಿಟ್ಬಿಡ್ರಿ. ಭಾಳ ಲಾಸ್ಟಿಗೆ GK ಮತ್ತು ಸೈನ್ಸನ್ನು ನೋಡ್ಕೊಂಡ ಮೇಲೆ ಆಮೇಲೆ ಟೈಮ್ ಸಿಕ್ಕಂದ್ರೆ ಹೋಗಿ ಬಿಡ್ಸ್ರಿ. ಈ ಥರ ಮೊದಲು ಈಜಿ ಇದ್ದಿದ್ದು ಎಷ್ಟದ ಒಂದು ರೌಂಡ್ ಹಾಕೋರಿ, ಟಫ್ ಇದ್ದಿದ್ದಾಗ ಹಿಕ್ಕಟ್ ನೋಡ್ಕೋರಿ. ಈ ಥರ ಸ್ನೇಹಿತರೆ, ಇದಾಗಿತ್ತು ಇವತ್ತು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.